ಮೂವಿ ಚೆನ್ನಾಗಿದೆ. ಕಾಲೋನಿ ಮೂವಿ ಬಂದು ಬಡವ ಜನಕ್ಕೆ ಏನೇನು ತೊಂದರೆ ಆಗಿದೆ ಅದ್ರ ಬಗ್ಗೆ ನೋಡ್ಸಿದ್ದಾರೆ. ಇದು ಚೆನ್ನಾಗಿದೆ. ಸಂವಿಧಾನ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಫಿಲಮ್ ಇದೆ. ಬಡವರಿಗೋಸ್ಕರ ಅಂಬೇಡ್ಕರ್ ಏನೇನು ಒಳ್ಳೇದು ಮಾಡಿದ್ದಾರೆ ಈ ರೀತಿಯಲ್ಲಿದೆ. ಇದೇ ರೀತಿ ಫಿಲಮ್ ಅನ್ನು ನೋಡಿ ಎಂಜಾಯ್ ಮಾಡಬೇಕು ಜನಗಳು. ಮತ್ತು ಕಷ್ಟಗಳಿಗೆ, ಕಾಲೋನಿಯರಿಗೆ ಏನೇನಾಗಿದೆ ಅದು ಒಳ್ಳೇದೇ ಮಾಡಬೇಕು. ಎಲ್ಲರೂ ಬಂದು ಫಿಲಮು ಥಿಯೇಟ್ರಲ್ಲಿ ಬಂದು ನೋಡಿ, ಇವ್ರು ಮಾಡಿರೋ ಫಿಲಮ್ಗೆ ಪ್ರೋತ್ಸಾಹ ಕೊಟ್ಟು ಜನಗಳು ಸತೋಷ ಮಾಡಬೇಕೆಂದು ಕೇಳ್ಕೊಡ್ತೀರಿ. ಒಳ್ಳೆ ಫಿಲಮ್, ಒಳ್ಳೆ. ಜೈ ಭೀಮ್, ಜೈ ಅಂಬೇಡ್ಕರ್.
ಜೈ ಭೀಮ್ ಸಾಂಗ್ ಸೂಪರ್ ಆಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ಎಲ್ಲ ಏರಿಯಾಕ್ಕೆ ಸಂಬಂಧಪಟ್ಟಿರೋದು, ಬಡವ್ರಿಗೋಸ್ಕರ ಮಾಡಿರೋ film. Acting super, fight super, song ಸಖತ್.
ಮಂಜು ಸರ್ ಹ್ಯಾಟ್ಸ್ ಆಫ್ ನಮ್ಮ ಕಡೆಯಿಂದ, ನಮ್ಮ ತಂಡದಿಂದ ಮಂಜು ಸರ್ ಮಾತ್ರ ಫುಲ್ ಹ್ಯಾಟ್ಸ್ ಆಫ್. ಏನಂದ್ರೆ ಅವರೊಂದು ಬಡವ್ರ ಮಕ್ಳ ಬಗ್ಗೆ ಒಳ್ಳೆ ನ್ಯೂಸ್ ಕೊಟ್ಟಿದ್ದಾರೆ. ಹೆಂಗೆ ಮುಂದೆ ಒಂದು ಮಕ್ಕಳು ಬಗ್ಗೆ ಕೊಟ್ಟಿದ್ದಾರೆ. ಅರೆ ಅವ್ರು ಮಾತ್ರ ಅವ್ರಿಗೇನು ಹೇಳೋದೇ ಬೇಡ ಸರ್. ಅವ್ರ ಫಿಲಮ್ ಮಾತ್ರ ಸೂಪರ್ ಹಿಟ್ಟು ಸರ್. 100 ಡೇಸ್ ಓಡ್ಬೇಕು ಸರ್ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.